Gillinata ಧೈರ್ಯವನ್ನ ಮೆಚ್ಚಿದ್ದಾರೆ ವಿಜಯ ರಾಘವೇಂದ್ರ ಅವರು. ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡಿದ್ದಾರೆ. ನಿನ್ನೆ ಎಪಿಸೋಡ್ ಗಳನ್ನೆಲ್ಲ ನೋಡಿರ್ಬೋದು, Gillinata ಯಾವ್ದಕ್ಕೂ ಕೂಡ ಹೆದರೋದಿಲ್ಲ, ದರ್ಪವನ್ನ ತೋರಿಸ್ತಾರೆ ಅಶ್ವಿನಿ ಅವರು. ಆದ್ರೆ Gillinata ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ರಘು ಅವ್ರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಅಶ್ವಿನಿ ಅವ್ರದ್ದು ಓವರ್ ಆಯ್ತು ಅಂತೆಲ್ಲ ಹೇಳ್ತಾರೆ Gillinata. ಸೊ ಅದು ನಿಜವಾಗ್ಲೂ ಕೂಡ ರೈಟ್ ಅಂತ ತುಂಬಾ ಜನರ ಒಂದು ಅನಿಸಿಕೆ ಕೂಡ ಆಗಿರುತ್ತೆ. ಇನ್ನು ವಿಜಯ ರಾಘವೇಂದ್ರ ಅವರು ಫ್ರೀ ಟೈಮ್ ನಲ್ಲೆಲ್ಲ ಎಪಿಸೋಡ್ ಗಳನ್ನೆಲ್ಲ ನೋಡ್ತಾರೆ, ಕೆಲವೊಂದಿಷ್ಟು ಪ್ರೋಮೋಗಳನ್ನ ನೋಡ್ತಾರೆ. ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಅವರ ಎಂಟ್ರಿಯನ್ನು ಕೂಡ ನೋಡ್ತಾರೆ. ತುಂಬಾನೇ ಇಷ್ಟ ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ. ಪ್ರತಿಯೊಂದು ಕ್ಷಣವನ್ನು ಕೂಡ, ಮೂಮೆಂಟ್ ಅನ್ನು ಕೂಡ ತುಂಬಾನೇ ಎಂಜಾಯ್ ಮಾಡ್ತಾರೆ ವಿಜಯ ರಾಘವೇಂದ್ರ ಅವರು ಕೂಡ. ತಾವೆಲ್ಲರೂ ಕೂಡ ಗಮನಿಸಿರುವ ಹಾಗೆ ಬಹಳಷ್ಟು ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ಮೋಜು ಮಸ್ತಿ ಇದೆ. ಗಿಲ್ಲಿ ನಟನ ಒಂದು ಕಾಮಿಡಿ ಆಗಿರ್ಬೋದು, ಅವರ ಒಂದು ಆಟ ಆಗಿರ್ಬೋದು, ಅವ್ರು ನಡೆದುಕೊಳ್ಳುವಂತ ರೀತಿ ತುಂಬಾ ಜನರಿಗೂ ಕೂಡ ಇಷ್ಟ ಆಗಿದೆ. Gillinata ಫೈನಲ್ಗೆ ಬರ್ಬೇಕು, ಅವರ ಆಟ ಚೆನ್ನಾಗಿದೆ ಎಂಬುದು ತುಂಬಾ ಒಂದು ಜನರ ಅಭಿಪ್ರಾಯ. ಅದೇ ರೀತಿ ವಿಜಯ ರಾಘವೇಂದ್ರ ಅವರು ಸಹ ಆಟವನ್ನ ಮೆಚ್ಕೊಂಡು ಅವರು ಕೂಡ ಮನಸ್ಫೂರ್ತಿಯಾಗಿ ವಿಶಸ್ ಗಳನ್ನ ತಿಳಿಸಿದ್ದಾರೆ. ಇದೇ ರೀತಿ ಚೆನ್ನಾಗಿ ಆಡ್ಲಿ, ಇದೇ ರೀತಿ ಚೆನ್ನಾಗಿ ಮುಂದುವರಿಲಿ ಇವರ ಗೇಮ್ ಎನ್ನುವಂತ ಒಂದು ಮಾತುಗಳನ್ನ ತಿಳಿಸಿದ್ದಾರೆ ವಿಜಯ ರಾಘವೇಂದ್ರ ಅವರು. ಬೆಸ್ಟ್ ವಿಶಸ್ ಅನ್ನ ಮಾಡಿದ್ದಾರೆ ಗಿಲ್ಲಿ ನಟಗೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಗಿಲ್ಲಿ ನಟಗೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಎಲ್ಲಾ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿ.